ಆ ಆ.
ಸುತ್ತಲೂ ಗಣಭೂತ ಋಷಿಗಳ ಮೊತ್ತವೊಂದಿಗೆ ಆ ಸುತ್ತಲೂ ಗಣಭೂತ ಋಷಿಗಳ ಮೊತ್ತದೊಂದಿಗೆ ದೇವ ಪಿತೃಗಳ ಸುತ್ತಿ ಭಯ ಭಕ್ತಿಯಲ್ಲಿ, ದೇವ ಪಿತೃಗಳ ಸುತ್ತಿ ಭಯ ಭಕ್ತಿಯಲ್ಲಿ ಶೋಭಿಸಿ ಕರೆದ ಶಿವನು. ಆ
ಪ್ರಾಣೇಶ್ವರಿ, ಸ್ವಾಮಿ, ಪರಮ ಪಾವನವಾದಂತಹ ಕೈಲಾಸ ಕ್ಷೇತ್ರ ಇದು. ರಜತ ಶೈಲ ಅನ್ನುವ ಹಾಗೆ ಇನ್ನೊಂದು ಹೆಸರು. ಯಥಾರ್ಥಕ್ಕಾದರೂ ರಜತ ಶೈಲವೇ ಅಲ್ಲವಲ್ಲ. ಸೂರ್ಯನ ಕಿರಣಗಳು ಆ ಹಿಮಚ್ಛಾದಿತವಾದಂತಹ ಗಿರಿಗಳ ಮೇಲೆ ಬೀಳುವುದರ ದ್ಯೋತಕವಾಗಿ ಬೆಳ್ಳಿಯ ಬೆಟ್ಟದ ಹಾಗೆ ಕಾಣುತ್ತಿರುವುದರಿಂದ ರಜತ ಶೈಲ ಅನ್ನುವ ಹಾಗೆ ನಮ್ಮ ಭಕ್ತರು ಕರೆಯುವುದು. ಆದರೆ ಚಿತ್ತ ಸೆಳೆವ ರಜತ ಶೈಲ. ಯಾಕೆ ಚಿತ್ತವನ್ನು ಸೆಳೆಯಬೇಕು? ನೀನೇ ಒಂದು ಸಲ ವಿಮರ್ಶೆ ಮಾಡಿ ನೋಡಿಕೊ. ಒಬ್ಬ ದೇಶದ ಅಧಿಕಾರಿ ಎನಿಸಲ್ಪಡ್ತಾನೆ, ಪ್ರಜೆಗಳ ಚಿತ್ತವನ್ನು ಸೆಳೆದುಕೊಳ್ತಾನೆ. ಇದರ ಅರ್ಥ ಅವನ ಆಡಳಿತದ ವೈಖರಿ ಹಾಗುಂಟು ಎನ್ನುವ ಹಾಗೆ. ತುಂಬಿದ ಸಭಾಸದರ ಮುಂದೆ ಬೇಕಾದಷ್ಟು ಮಾತನಾಡ್ತಾನೆ, ಅವನ ಭಾಷಣವನ್ನು ಹಾಗೆ ಅನ್ನುವ ಹಾಗೆ. ಆದರೆ ತುಂಬಿದ ಸಭೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವಂತಹ ಆಶಯ ನಮ್ಮದಾದರೂ ಕೇವಲ ಕೈಲಾಸದಲ್ಲಿದ್ದುದರಲ್ಲೇ ನಾವು ಭಕ್ತರನ್ನು ಅನುಗ್ರಹಿಸುವುದಲ್ಲವಲ್ಲ. ಎಷ್ಟೋ ಸಲ ನಾವು ಭೂಲೋಕದ ಕಡೆಗೆ ಹೋಗುತ್ತೇವೆ. ಅದು ದುಷ್ಟರನ್ನು ಶಿಕ್ಷಿಸುವುದಕ್ಕಿರಬಹುದು, ಶಿಷ್ಟರನ್ನು ಆದರಿಸುವುದಕ್ಕಿರಬಹುದು, ಶಿವ ಲೀಲೆಯನ್ನು ಪ್ರಕಟಿಸುವುದಕ್ಕೂ ಎನ್ನುವ ಹಾಗೆ ಭೂಲೋಕದ ಕಡೆಗೆ ಹೋಗುತ್ತಿದ್ರೆ ಅದರ ಕುರುಹುಗಳಾಗಿ ಅಖಂಡವಾದ ಆರ್ಯಾವರ್ತದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ದೇವಾಲಯಗಳನ್ನು ಕಾಣುವುದಕ್ಕೆ ಸಾಧ್ಯವಾಗಿದೆ. ಯಾವಾತನು ದೇವಾಲಯವನ್ನು ಸೇರಿ ಭಕ್ತಿಯಿಂದ ಪ್ರಾರ್ಥಿಸಿದರೆ ಸಾಕು, ಅಲ್ಲಿ ಶಿವಾನುಗ್ರಹ ಸಂಪನ್ನಗೊಳ್ಳುತ್ತದೆ. ಅಲ್ಲ ತನ್ನ ಮನೋಮಂದಿರದೊಳಗೆ ಶಿವ ಪಾರ್ವತಿಯರನ್ನು ಪ್ರತಿಷ್ಠಾಪಿಸಿಕೊಂಡು ಅನವರತವು ತಪಸ್ಸಿನಲ್ಲಿ ಮುಂದುವರಿಯುತ್ತಾನಿದ್ದೇನೆ ಆದರೆ ಅವನ ಆಶೆಯೂ ಈಡೇರುವುದಕ್ಕೆ ಸಾಧ್ಯ ಉಂಟು. ಆದ್ದರಿಂದ ನಂಬಿಕೊಂಡು ಬರುವ ಎಲ್ಲ ಭಕ್ತ ಬಾಂಧವರಿಗೆ ಒಳ್ಳೆಯದಾಗಲಿ ಅನ್ನುವ ಹಾಗೆ ಈ ಕೈಲಾಸದಲ್ಲಿದ್ದುಕೊಂಡು ಶಿವಪಾರ್ವತಿಯರು ನಾವು ಈಗಾಗಲೇ ಹರಸಬೇಕಾಗಿದೆ. ಎಲ್ಲ ವಿಷಯ ಸರಿ, ಆದರೆ ನನ್ನ ಗಮನ ಯಾಕೋ ಅತ್ತ ಕಡೆಗೆ ಸೆಳೆಯುತ್ತಾ ಉಂಟು. ಕಾರಣ ಅಲ್ಲಿ ಬರುತ್ತಿರುವಂಥವರು ಯಾರು? ನಾರದರು. ಮೊದಲು ಅವರನ್ನು ಸ್ವಾಗತಿಸಬೇಕು.
ಅಂತಕಂತಕ ನೀಲಕಂಠ ಮಹೇಶ್ವರ ಕಂತು ಕರಣೆ ಎನ್ನುತ್ತ
ಶಂಭೋ ಶಂಕರ.
ಸಂತದ ಪೊರೆವ ಗಿರೀಶ ಮಹೇಂದ್ರ ತ್ರಿಕಾಂತ ನಿನ್ನನು ವಂದಿಪೆ. ಅಂತಕಂತಕ ನೀಲಕಂಠ ಮಹೇಶ್ವರ ಕಂತು ಕರಣೆ ಎನ್ನುತ್ತ
ಜಯ ಶಂಭೋ ಮಹಾದೇವ ಉಮಾಮಹೇಶ್ವರ ಗಂಗಾಧರ ಕೈಲಾಸನಾಥ ಹೇ ದೇವ.
ಎಂದು ಪಾಡುತ್ತ ಭಕ್ತಿಯಿಂದ ನಾರದ ಮುನಿ ಬಂದನು ಗಣನೆಡೆಗೆ. ಅಂದದ ಪೀಠವ ಏರಿದ ಭಕ್ತರ ಬಂಧು ಬೇಡಿದ ಆತಗೆ.
ಸುಶ್ರಾವ್ಯವಾಗಿ ಸುಮಧುರವಾಗಿ ಶಿವ ಸಂಕೀರ್ತನೆಯೊಂದಿಗೆ ಕೈಲಾಸಗಿರಿಯಲ್ಲಿ ಕಾಣಿಸಿಕೊಂಡವರು ನಾರದರು.
ನಿಜ ದೇವ.
ನಿಮ್ಮನ್ನು ಕಂಡಾಗ ಮನಸ್ಸಿಗಾದಂತಹ ಸಂತೋಷ ಅಷ್ಟಿಷ್ಟಲ್ಲ.
ಆಹಾ,
ನಾನು ಪಾರ್ವತಿಯು ಒಂದೇ ಮನಸ್ಸಿನಿಂದ ಕರೆದುಕೊಂಡು ಬಂದು ಎತ್ತರವಾದ ಪೀಠದಲ್ಲಿ ಕುಳ್ಳಿರಿಸಿ ಸತ್ಕರಿಸಿದ್ದಾರೆ.
ಧನ್ಯನಾದೆ.
ನಾರದರೆ, ಈಗ ಬಂದೆ.
ಓ, ಆಗಲಿ ಅಂತೆ.
ಪಾರ್ವತಿ, ಬಂದವರು ನಾರದರು. ಏನೋ ವಿಷಯಗಳ ಸಂಗ್ರಹ ಇರಬೇಕಾಗಿದೆ. ನಮ್ಮೊಡನೆ ಸಮಾಲೋಚನೆ ಅನ್ನೋದು ನಡೆಯುವಾಗ ನಿನ್ನ ಅಗತ್ಯ ಕಂಡು ಬರುವುದಿಲ್ಲ. ಮಕ್ಕಳನ್ನು ಕರ್ಕೊಂಡು ಒಳಗೆ.